ಅಂದು RSS ಸಂಘದ ಪರಿವಾರದ ತಮ್ಮ ಮುಖವಾಣಿ ಪತ್ರಿಕೆಯಲ್ಲಿ ಹೀಗೆ ಬರೆಯುತ್ತಾರೆ: ಅಂಬೇಡ್ಕರ್ ಅವರು ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿ ರಚಿಸಿರುವ ಸಂವಿಧಾನದಲ್ಲಿ ಭಾರತೀಯತೆ ಎಲ್ಲೂ ಇಲ್ಲವಾಗಿ ಈ ದೇಶದ ನೆಲದಲ್ಲಿ ಕಾನೂನು ಮನುಸ್ಮೃತಿ ಎಂದು ಬರೆದಿಲ್ಲ. ಹಾಗಾಗಿ ಈ ಸಂವಿಧಾನ ನಮಗೆ ಒಪ್ಪುವುದಿಲ್ಲ. ಸಂಘ ಪರಿವಾರದ ಗುರೂಜಿ ದೊಡ್ಡ ದಂತೆ ಹಿಂದೂಗಳಿಗೆ ಪ್ರಜಾಪ್ರಭುತ್ವದ ತತ್ವಗಳು ಹೊರಬೀಳಿದವು. ಮನುಕುಲ ಅತಿ ಶ್ರೇಷ್ಠ ಮತ್ತು ಮಹಾನ್ ಕಾವ್ಯ ರಚನೆಕಾರರು ಮನು ಎಂದಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಬ್ರಿಟಿಷರಿಗೆ ಕಪ್ಪು ಪತ್ರವನ್ನು ಬರೆದುಕೊಟ್ಟಿದ್ದ ಸಾವರ್ಕರ್ ಹೀಗೆ ಹೇಳುತ್ತಾನೆ: ವೇದಗಳ ನಂತರ ಅತ್ಯಂತ ಪೂಜನೀಯ ಗ್ರಂಥ ಮನುಸ್ಮೃತಿ ಎಂದು. ಈ ದೇಶವನ್ನು ಅದರ ಆಧಾರದಲ್ಲಿ ನಡೆಸಬೇಕೆಂದು ಹೇಳುತ್ತಾರೆ. ಆದರೆ ಅದೇ ವಂಶದ ಜಾತಿವಾದಿ ಮನುಸ್ಮೃತಿಗಳು ಇಡೀ ದೇಶದ ತುಂಬ ವ್ಯಾಪಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅಪಪ್ರಚಾರ ಮಾಡುತ್ತಾ ಈ ದೇಶದ ಸಂವಿಧಾನವನ್ನು ಮೆಟ್ಟು ನಿಲ್ಲಲು ಹೊರಟಿದ್ದಾರೆ. 2014ರಲ್ಲಿ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ನರೇಂದ್ರ ಮೋದಿ ಸರ್ಕಾರದ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ಸಂವಿಧಾನದಲ್ಲಿ ಬಗ್ಗೆ ಅವಹೇಳನಕಾರಿಯಾಗಿ ಹೇಳುತ್ತಿರುವ ವಿರುದ್ಧ ಅಥವಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಹೇಳಿಕೆ ನೀಡುವ ವಿರುದ್ಧ ಕ್ರಮ ಕೈಗೊಂಡಿಲ್ಲ. ಇದನ್ನು ನೋಡಿದರೆ RSS agenda ಹೇಳುವಂತಿದ್ದಾರೆ. ಬಡವರ, ದಲಿತರ ಸ್ಥಿತಿಗಳ ಬಗ್ಗೆ ಚಿಂತನೆ ಮಾಡುತ್ತಿಲ್ಲ. ನಾವು ಅಧಿಕಾರಕ್ಕೆ ಬಂದರೆ ಈ ದೇಶದ ಸಂವಿಧಾನ ಬದಲಾವಣೆ ಮಾಡುತ್ತೇವೆ. ಅಜಂತ ಮಂತ್ರದಲ್ಲಿ ಹಾಡುಗಳ ಸಂವಿಧಾನದ ಪ್ರತಿಯ ವಿಕೃತ ಬರೆದಿದ್ದಾರೆ. ದೇಶದ ಗೌರವಾನ್ವಿತ ಹುದ್ದೆಯನ್ನು ಅಲಂಕರಿಸಿರುವ ಮಾನ್ಯ ಗೃಹ ಸಚಿವ ಅಮಿತ್ ಶಾ ದೆಹಲಿ ಸಂಸತ್ತಿನಲ್ಲಿ 2024ರ ಡಿಸೆಂಬರ್ 17ರಂದು ಮಾತನಾಡುತ್ತಾ, ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಎಂದು ಹೇಳುವುದರಿಂದ ಒಂದು ಫ್ಯಾಷನ್ ಆಗಿದೆ. ಇಷ್ಟು ಬಾರಿ ದೇವರ ಹೆಸರು ಹೇಳಿದರೆ ಏಳು ಜನ್ಮಕ್ಕೂ ಸ್ವರ್ಗ ಪ್ರಾಪ್ತಿಯಾಗುತ್ತಿತ್ತು ಎಂದು ಅಂಬೇಡ್ಕರ್ ಬಗ್ಗೆ ಅಪಮಾನ ಮಾಡಿರುತ್ತಾರೆ. ಅಮಿತ್ ಶಾ ಸ್ವಲ್ಪ ಹಿಂಜರಿಕೆ ಇಲ್ಲದೆ ತಮ್ಮ ಮಾತುಗಳನ್ನು ಸಮರ್ಥಿಸಿಕೊಂಡಿದ್ದಾರೆ. ಈ ದೇಶದ್ರೋಹದ ಮಾತುಗಳನ್ನು ಖಂಡಿಸಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಸಚಿವ ಸಹೋದ್ಯೋಗಿಗಳು ಆತನ ಸಹೋದ್ಯೋಗಿಗಳಿಗೆ ಆತನ ಬೆನ್ನಿಗೆ ನಿಂತಿದ್ದಾರೆ. ಇಂಥವರ ನ್ಯಾಯವು ನ್ಯಾಯಾಲಯವನ್ನು ನಿರೀಕ್ಷಿಸಲು ಸಾಧ್ಯವೇ? ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬದುಕುವ ಪ್ರತಿಯೊಬ್ಬರು ಕೂಡ ಇದನ್ನು ಖಂಡಿಸಬೇಕು. ಆದರೆ ಅಂಬೇಡ್ಕರ್ ಅವರ ಋಣದಿಂದ ಆಯ್ಕೆಯಾದ ರಾಜಕಾರಣಿಗಳು ಯಾವತ್ತೂ ಸಹ ಬೆನ್ನತ್ತಲೇ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹುಟ್ಟದೇ ಹೋಗಿದ್ರೆ ನಮ್ಮ ಕಾರ್ಯಾಂಗ ಕಿತ್ತು ಉಳಿಸಲು ಸಾಧ್ಯವೇ ಇಲ್ಲ. ಅವರು ಬರೆದಿರುವ ಸಂವಿಧಾನ ನಮಗೆಂದಿಗೂ ಸ್ವರ್ಗ ಇದ್ದ ಹಾಗೆ. ಮನುವಾದ ಯಾವತ್ತೂ ಕೂಡ ಮುಂದೆ ಕೂಡ ನರಕವೇ ಸರಿ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ಸಮಿತಿಯ ಆದೇಶದ ಮೇರೆಗೆ ದಿನಾಂಕ 27/1/2025ರಂದು ಪ್ರಜಾಪ್ರಭುತ್ವದ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ಸಂವಿಧಾನದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡುವವರ ವಿರುದ್ಧ ರಾಷ್ಟ್ರದ್ರೋಹ ಪ್ರಕರಣವನ್ನು ದಾಖಲಿಸಿ ಮತ್ತು ಅವರನ್ನು ಗಡಿಪಾರು ಮಾಡಲು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಕೇಂದ್ರ ಸರ್ಕಾರಗಳ ಹೋರಾಟದ ಮುಖಾಂತರ ರಾಷ್ಟ್ರಪತಿಗಳ ಒತ್ತಾಯಪೂರ್ವಕವಾಗಿ ಮನವಿ ಸಲ್ಲಿಸುತ್ತಿದ್ದೇವೆ. ಪ್ರತಿಫಲ ಚಿಂತಕರು, ನಾಡಿನ ವಿದ್ಯಾರ್ಥಿ ಮಿತ್ರರು, ಮಹಿಳೆಯರು.
ಆಗ್ರಹಿಸಲು ಕೋರಲಾಗಿದೆ. 19ನೇದು ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಹಾಗೂ ಈ ದೇಶದ ಸುರಕ್ಷಿತ ಸಂವಿಧಾನ ಅವಮಾನಿಸುವ ಕೇಂದ್ರ ಸಚಿವ ಅಮಿತ್ ಶಾ ಕೂಡಲೇ ರಾಜೀನಾಮೆ ನೀಡಿ ದೇಶದ ಜನರನ್ನು ಕ್ಷಮೆಯಾಚಿಸಬೇಕು. ಎರಡನೇದಾಗಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಾಗೂ ಸಂವಿಧಾನದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡುವ ವಿರುದ್ಧ ದೇಶದ್ರೋಹ ಪ್ರಕರಣ ದಾಖಲಿಸಿ ಗೂಂಡಾ ಕಾಯ್ದೆಯಡಿ ಗಡಿಪಾರು ಮಾಡಬೇಕು.
ಹೆಣ್ಮಕ್ಳು ಬರಬಾರ್ದು. ಯಾಕ ಅವ ಅಮಿತ್ ಶಾ ನೀವು ಚಪ್ಪಲಿ ಹೊಡೆದ್ರೆ ಅದ್ ಲೆಕ್ಕ ತೆಗಿತಾನ ಅವ. ನೀವು ಹೊಡೆದ್ರೆ ಯಾಕೆ ಅದಕ್ಕೆ ಹಂಜಿ ನಾವು ಹೋಗ್ರಿ ಅವ. ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಇವತ್ತು ಬಾಗಲಕೋಟೆ ಒಳಗೆ ಅಷ್ಟೇ ಹೋರಾಟ ನಡೆದಿಲ್ಲ ಇದು. ಕರ್ನಾಟಕದ ಎಷ್ಟು ರಾಜ್ಯಗಳ ಜಿಲ್ಲೆಗಳಿದಾವ ಇವತ್ತಲ್ಲಿ ಪ್ರತಿಭಟನೆ ನಡೆಯುತ್ತೆ. ಇದರ ಸಲುವಾಗಿ ನಡೀತೈತಿ ಅಮಿತ್ ಶಾ. ಯಾರ ಸಲುವಾಗಿ? ಅಮಿತ್ ಶಾ. ನಾವು ಈಗ ಒಂದು 15 ದಿವಸದಿಂದ ಮತ್ತೊಂದು ಹೋರಾಟ ಮಾಡಿದ್ವಿ ನಾವು. ಏನ್ ಮಾಡಿದಪ್ಪ ಅಂದ್ರ ಅಮಿತ್ ಶಾ ಅವನ್ನ ಹೆಣ ಮಾಡಿ ಏನ್ ಸುಟ್ಟಿ ನಾವು ಬಿಜೆಪಿ ಆಫೀಸ್ ಮುಂದೆ ಸುಟ್ಟಿವಿ. ಇವತ್ತೇನೈತಿ ಗೇಟ್ ಮುಂದೆ ಇವತ್ತು ನಮ್ಮ ಎಲ್ಲಾ ಸ್ನೇಹಿತರು ಪೊಲೀಸರು ಬ್ಯಾಡ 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 ಅಂತ ನಾವು ಅದಕ್ಕೆ ಅವ್ರಿಗೆ ಗೌರವ ಕೊಟ್ಟು. ಇನ್ನೇನಾರ ಇವತ್ತು ಮಾಡಿದಪ್ಪ ಅಂದ್ರ ಇಲ್ಲ ಬೋರ್ಡ್ನ್ಯಾಗ ಬರ್ದಿ ನೋಡು, ಅಂಬೇಡ್ಕರ್ ಅಂದ್ರೆ ಸ್ವರ್ಗ, ಮನುವಾದ ಅಂದ್ರೆ ನರಕ. ನೋಡಿ ಇವತ್ತ MLA MP ಹಾಕಾರ, ಅವ್ರು ಎಲ್ಲಿ ಹೋಗ್ತಾರ? ಲೋಕಸಭೆಗೆ ಹೋಗ್ತಾರ, ವಿಧಾನಸಭೆಗೆ ಹೋಗ್ತಾರ, ಅದು ಸ್ವರ್ಗ. ಅದೇನೋ ಸ್ವರ್ಗ. ಅವ್ರಿಗೆಲ್ಲಾ ಸವಲತ್ತು ಇರ್ತಾವ, ಎಲ್ಲಾ ಸಂಪತ್ತುಗಳಿರ್ತದೆ ಅವರಿಗೆ. ನಮ್ಮ ಹೋಟ್ ಕೊಟ್ಟಂತ ಬಾಬಾ ಸಾಹೇಬ್ರು ಹೋಟ್ ತಗೊಂಡು ಗೊತ್ತ ಇವರೆಲ್ಲ ಅಮಿತ್ ಶಾನು ಸ್ವರ್ಗಕ್ಕೆ ಹೋಗ್ಯಾನ, ಮಲ್ಲಿಕಾರ್ಜುನ ಖರ್ಗೆನೋ ಖರ್ಗೆ ಸ್ವರ್ಗಕ್ಕೆ ಹೋಗ್ಯಾನ. ಇವತ್ತು ನಾವೆಲ್ಲ ಎಲ್ಲಿ ಹೊಂಟಿವಿ? ನರಕಕ್ಕೆ ಹೊಂಟಿವಿ. ನರಕಕ್ಕೆ ಏನ್ ನರಕ? ಏನ್ ಬ್ರಾಹ್ಮಣರ ಗಂಟೆ ಬಾರಿಸ್ತಾರೆ ದೇವ್ರ ಗುಡಿ, ಅದು ನರಕ. ನೀವು ಅಲ್ಲಿ ಒಳಗೆ ಹೋದ್ರಿ ಅಂದ್ರ ಒಟ್ಟರು ಉಲ್ಟಿ ಹಾಕೊಂಡ್ರಿ ಅಲ್ಲಿ ವಾಸನೆ ನೋಡಿ ಕ್ಯಾಶಿ. ಅದಕ್ಕೆ ಬಾಬಾ ಸಾಹೇಬ್ರ ಅನ್ನುವಂಥದ್ದು ಏನಪ್ಪ ಅಂದ್ರ ಸ್ವರ್ಗ ಐತೆ. ಇವತ್ ನೋಡ್ರಿ, ಬಾಬಾ ಸಾಹೇಬರಿಗೆ ಇವರೆಲ್ಲ ಬೂಟಿ ಧೂಳಿದಂಗೆ ಇವರೆಲ್ಲ ಕಾಂಗ್ರೆಸ್ ಬಿಜೆಪಿ ಅವರು. ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಂಗ್ರೆಸ್ದವರು ಸಾಕಷ್ಟು ವರ್ಷ ಕೊಟ್ರ ಅವರು ಕಾಂಗ್ರೆಸ್ದವರು. ಈಗ ಜಿಗಿದಾಡ್ತಾರೆ, ಈಗ ನಮ್ಮ ಫೋಟೋ ಹಿಡ್ಕೊಂತು ಸಂವಿಧಾನ ಹಿಡ್ಕೊಂತು ಪ್ರಮಾಣ ವಚನ ಮಾಡ್ಕೊಂತ ಅಡ್ಡಾಡ್ತಾರೆ. ಫಸ್ಟ್ ಎಲ್ಲ ಇವ್ರು ಬಾಬಾ ಸಾಹೇಬರನ್ನ ಕಿರುಕುಳ ಕೊಟ್ಟವರು ಕಾಂಗ್ರೆಸ್ದವರು. ಈಗ ಕಾಂಗ್ರೆಸ್ನಾಗಿದ್ದವರು ಮಕ್ಕಳು ಎಲ್ಲಿದಾರೀಗ? ಬಿಜೆಪಿ ಆಗಲ್ಲ. ಎಲ್ಲಿದಾರ? ಬಿಜೆಪಿ ಆಗಲ್ಲ. ಬಿಜೆಪಿ ಆಗಿದ್ದವ್ರು ಏನ್ ಮಾಡ್ತೈತಿ? ಅವ್ರು ಬಾಬಾ ಸಾಹೇಬ್ರ ಜೀವನ ಇದ್ದಾಗ ಅವ್ರು ನಿಂತು ಯಾರು ಮುಂದೆ ನಿಂತು ಮಾತಾಡ್ತಾ ಶಕ್ತಿ ಸುಮ್ಮನೆ ಅವ್ರಿಗೆ ಇರಲಿಲ್ಲ. ಒಬ್ಬರವರ ಬಾಬಾ ಸಾಹೇಬ್ರ. ಇವತ್ತು ನಾವೆಲ್ಲ ಶಿಕ್ಷಣ ಪಡೆದೀವಿ, PS ಆಗಿವಿ, IAS ಆಗಿವಿ, ಕೇಂದ್ರ ಮಂತ್ರಿ ಆಗಿವಿ, ಎಲ್ಲ MLA, MP ಎಲ್ಲ ಆಗಿವಿ. ಆದ್ರೆ ಈಗ ಏನು ಮಾಡಕ್ಕಾಗಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ ಒಬ್ಬರ ಇದ್ದಾಗ ಅವ್ರನ್ನ ಅಂಗಿ ಮ್ಯಾಗಿನ ಧೂಳು ಸುರಿಯೋ ವರ್ಷ ಶಕ್ತಿ ಇರಲಿಲ್ಲ ಅವ್ರು. ಅವ್ರು ಮಾಡಿದಂತದ್ದು ಏನಪ್ಪಾ ಅಂತಂದ್ರೆ, ಎಲ್ಲಿ ಬ್ರಾಹ್ಮಣರ ಅಲ್ಲಿ ಕ್ರಾಂತಿಕಾರಿ ಮಾಡ್ಯಾರ ಅವ್ರು ಬಾಬಾ ಸಾಹೇಬ್.